ಸ್ನೇಹಿತರೆ, ಈ ವಿಡಿಯೋ ನೋಡಿ ಫಸ್ಟು.
ಸರ್, ಇದಕ್ಕೆ ಮುಂಚೆನೇ ಹೇಳಿದ್ದೆ ನಾನು. ಏನು ಹೇಳಿ, ಅಲ್ಲಿ ಈ ಥರ ಆಗಿದೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ, ಪ್ರಾಣ ಹೋಗ್ತಾ ಇದೆ, ಅದಕ್ಕೆ ಮುಂಚೆನೇ ಮಾಡಿ ಅಂತ ಕೇಳಿದ್ದೆ. ಆದರೆ ಇವಾಗ ಸೀರಿಯಸ್ ಆಗಿದೆಯಲ್ಲ.
ಅಲ್ಲೂ ನಾ ಇದ್ರ ದೇವಸ್ಥಾನ ಐತಲ್ಲ ಸರ್, ಸ್ಲೋಪ್ ಹಿಂಗ್ ಮಾಡಿ ಆಗ ಆಗ ಗಾಡಿಗಳು ಬಂದಿದ್ದು ಹಿಂಗ್ ಹೋಗುತ್ತೆ. ಎಲ್ಲಿದು?
Sir, Madegowda petrol bunk.
Madegowda Petrol bunk ಇಲ್ಲಿ ತಾಲೂಕ್ ಪಂಚಾಯತಿ ಸರ್ಕಲ್ ಇದೆಯಲ್ಲ ಅಲ್ಲಿ. ಈಗಲೇ ಹೋಗಿ ನೋಡ್ಕೊಂಬಂದು ಸಾಹೇಬ್ರಿಗೆ
Sir sir
ಮಾಡಿಸಿ ಈಗಲೇ. ಹಾ, ಫೋಟೋ ಹಾಕಿ.
ಯಾವಾಗ ಯಾವಾಗ ರೆಡಿ ಮಾಡ್ತೀರಾ ಸರ್ ಅದು?
ಇವತ್ತೇ ಮಾಡ್ತಾನೆ, ಮಾಡಿ ರೆಡಿ.
ಇವತ್ತೇ ಕಂಪ್ಲೀಟ್ ಆಗುತ್ತಾ?
ಕೊಳ್ಳೇಗಾಲ ತಾಲೂಕ್ ಪಂಚಾಯತಿ ಕಚೇರಿ ಏನಿದೆ ಅದ್ರ ಬಳಿ ರಾಷ್ಟ್ರೀಯ ಹೆದ್ದಾರಿ ತಿರುವಲ್ಲಿ ಒಂದು ದೊಡ್ಡ ಗುಂಡಿ ಇತ್ತು. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ, ನೀವು ನೋಡಿದ್ರಿ. ಅಲ್ಲಿ ಆಗಾಗ ಅಪಘಾತಗಳು ಸಂಭವಿಸ್ತಾ ಇತ್ತು. ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಕಳೆದ ಆರು ತಿಂಗಳಿಂದಲೂ ನಾನು ಎರಡು ಮೂರು ಸಲ ವಿಡಿಯೋಗಳನ್ನ ಮಾಡಿದ್ದೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ನಗರಸಭೆಯವರಾಗಲಿ ಯಾರು ಕೂಡ ಗಮನ ಹರಿಸಿರ್ಲಿಲ್ಲ. ಹಾಗಾಗಿ ಗುರುವಾರ ಬೆಳಿಗ್ಗೆ ನಗರಸಭೆ ಕಮಿಷನರ್ ಅವ್ರನ್ನ ಭೇಟಿ ಮಾಡಿ ಮಾತಾಡಿ ಈಗಲೇ ಗುಂಡಿ ಮುಚ್ಚಬೇಕು, ಇವತ್ತೇ ಕೆಲಸ ಮಾಡಬೇಕು ಅಂತ ಒತ್ತಡ ಹಾಕಿದ್ದೆ. ಅವ್ರನ್ನ ಬಿಡದೆ ಕೊನೆಗೂ ಕೆಲಸ ಮಾಡಿಸಿದ್ದೀನಿ. ಕಾರಣ ಇಷ್ಟೇ, ಆ ಸ್ಥಳದಲ್ಲಿ ಮತ್ತೆ ಯಾವುದೇ ದುರ್ಘಟನೆ ನಡಿಬಾರ್ದು ಅನ್ನೋದು ನನ್ನ ಒಂದು ಈ ಆಸಕ್ತಿಯಾಗಿತ್ತು. ಈಗ ಆ ಗುಂಡಿ ಕ್ಲೋಸ್ ಮಾಡಿದ್ದಾರೆ, ಯಾವುದೇ ರೀತಿ ಸಮಸ್ಯೆ ಆಗಲ್ಲ, ವಾಹನಗಳು ಸುಗಮವಾಗಿ ಸಂಚಾರ ಮಾಡ್ಬೋದು. ಆದರೆ ನಾನು ಹೇಳೋದಿಷ್ಟೇ, ನಿಧಾನವಾಗಿ ಚಲಿಸಿ ಅಂತ ವಾಹನ ಸವಾರರಿಗೆ ಹೇಳ್ತೀನಿ. ಆ ಒಂದು ತಿರುವೇನಿದೆ ಆಗಾಗ ಅಲ್ಲಿ ಮಣ್ಣು ಸೇರುತ್ತೆ, ಹಾಗಾಗಿ ಟರ್ನಿಂಗಲ್ಲಿ ಸ್ಪೀಡಾಗಿ ಬಂತು ಅಂದರೆ ಬೀಳಬೇಕಾಗತ್ತೆ. ದಯಮಾಡಿ ಎಲ್ಲರೂ ಯಾರೇ ಓಡಾಡಿದ್ರು ನಿಧಾನಕ್ಕೆ ಓಡಾಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಆ ಗುಂಡಿನ ಮುಚ್ಚಿದ್ದಾರೆ, ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನಾನು ಹೇಳಕ್ ಹೋಗಲ್ಲ, ಯಾಕಂದರೆ ಅದು ಅವ್ರ ಕರ್ತವ್ಯ, ಅವ್ರು ಮಾಡಲೇಬೇಕು, ಮಾಡಿದ್ದಾರೆ. ಒಳ್ಳೇದಾಗಲಿ ಎಲ್ರಿಗೂ. ಏನಂದರೆ ಇನ್ನೂ ಬೇಗ ಈ ಗುಂಡಿನ, ಮೊನ್ನೆ ಒಂದು ದುರ್ಘಟನೆ ನಡೀತು, ಅದು ನಡೀಬಾರ್ದಾಗಿತ್ತು, ಅದಕ್ಕೆ ಮುನ್ನನೇ ಇವರು ಮುಚ್ಚಬೇಕಿತ್ತು, ಬಟ್ ಇವಾಗಾಗಿದೆ. ಎನಿಹೋ ಆಗಲಿ. ಹಾಗೆ ಈಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. Thank you.